ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಸಂಡೇ ಸ್ಪೆಷಲಾಗಿ ನಾನು KFC fried ಚಿಕನನ್ನು ಮಾಡ್ಕೊಂಡಿದ್ದೆ. ಅದೇ ರೀತಿ ನಾನು ವೈಟ್ ರೈಸು, ಒಂದು ಸ್ವಲ್ಪ ಚಿಕನ್ ಸಾಂಬಾರನ್ನು ಮಾಡ್ಕೊಂಡಿದ್ದೆ. ಈ ಕಡೆ ಅಡುಗೆ ಮಾಡಿಕೊಂಡೆ, ಆ ಸೈಡ್ ಪಾತ್ರೆ ಎಲ್ಲನೂ ತೊಳ್ಕೊಂಡೆ. ನಾನು ಚಿಕನ್ ಸಾಂಬಾರನ್ನು ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಚಿಕನ್ ಸಾಂಬಾರು, ವೈಟ್ ರೈಸು, ಅದೇ ರೀತಿ KFC fried ಚಿಕನನ್ನು ನಾನು ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಫುಲ್ ರೆಸಿಪಿ ಬೇಕಂದರೆ ನನ್ನ ಚಾನಲಲ್ಲಿದೆ, ಒಮ್ಮೆ ಚೆಕ್ ಮಾಡಿ ನೋಡಿ. ತುಂಬ ಈಸಿಯಾಗಿ ಮನೇಲಿರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ತುಂಬ ಈಸಿಯಾಗಿ ನಾವು ಕ್ವಿಕ್ಕಾಗಿ ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಒಮ್ಮೆ ಚೆಕ್ ಮಾಡಿ ನೋಡಿ, ಮಾಡಿ ನೋಡಿ, ಮಾಡಿ ನೋಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ಎಲ್ಲ ಬಿಸಿ ಬಿಸಿಯಾಗಿ ನಾವು KFC ಚಿಕನನ್ನು ಮಾಡಿಕೊಂಡು ಒಟ್ಟಿಗೆ ಕುಂತ್ಕೊಂಡು ಊಟ ಮಾಡಿದ್ವಿ. ಊಟ ಮಾಡ್ಕೊಂಡ್ಬಿಟ್ಟು ಇನ್ನೇನು ಇವತ್ತು ಸಂಡೇ ಅಲ್ವಾ, ಇನ್ನೇನು ನಮ್ಮದು ಕ್ರಿಸ್ಮಸ್ ಹಬ್ಬ ಬಂತು. ಮಕ್ಕಳಿಗೆ ಒಂದು ಸ್ವಲ್ಪ ಚರ್ಚಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಇತ್ತು. ಮಕ್ಕಳು ಚರ್ಚಿಗೆ ಹೋದರು. ಚರ್ಚಿಗೆ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಇನ್ನೇನು ನಾವು ಮಾರ್ಕೆಟ್ಗೆ ಹೋದ್ವಿ. 5:15ಕ್ಕೇನೋ ಹೋದ್ವಿ ನಾವು. ಫುಲ್ ನಾನು ಒಂದು ಸ್ವಲ್ಪ ಮ್ಯಾಚಿಂಗ್ ಸೆಂಟ್ರಲ್ಲಿ ಹೋಗ್ಬಿಟ್ಟು ನನ್ನ ಫ್ರಾಕಿಗೆ ಒಂದು ಸ್ವಲ್ಪ ಸ್ಲೀವಿಗೆ ಬಟ್ಟೆ ಬೇಕಾಗಿತ್ತು. ಅದೊಂದು ತರಕ್ಕೆ ಹೋಗ್ಬಿಟ್ಟು ಯಾವ ಅಂಗಡಿಯಲ್ಲೂ ನನ್ನ ಕಲರಿಂದು ಸಿಗ್ತಾನೆ ಇದ್ದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು. ನೋಡ್ತಾ ಇರ್ಬೋದು ಎಷ್ಟು ಕತ್ತಲಾಯಿತು. ಇನ್ನೇನು ಮಾರ್ಕೆಟಿಗೆ ಹೋದ್ವಿ, ತುಂಬ ಕತ್ತಲಾಗ್ಬಿಟ್ಟಿತ್ತು. ತುಂಬ ಜನ ಇದ್ದರು, ತುಂಬ ರಶ್ ಅಂದರೆ ರಶ್ ಇತ್ತು. ತರಕಾರಿಗಳಂತೂ ನೀಟಾಗಿ ತಗೊಳಕ್ಕೆ ಆಗ್ತಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಸಾಕ್ಷಿ ಪಾಪು ಯಾವ ಥರ ಅವರಪ್ಪಗೆ ಹೆಲ್ಪ್ ಮಾಡ್ತಿದ್ದಾಳೆ. ಟೊಮೊಟೊ ಅವ್ರು ಹಾಕ್ತಾಯಿದ್ರೆ ಇವಳು ಎಲ್ಲ ತೆಗೆದು ತೆಗೆದು ಹಾಕ್ತಿದ್ದಾಳೆ. ಕೆಳಗೆ ಬಿದ್ದಿರುವಂಥ ಟೊಮೊಟೊ ಎಲ್ಲ ತೆಗೆದು ನೀಟಾಗಿ ಹಾಕ್ತಿದ್ದಾಳೆ. ಇದೇ ನೋಡಿ ನಮ್ಮ ದಾವಣಗೆರೆ ಮಾರ್ಕೆಟು ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ನೀವು ದಾವಣಗೆರೆಯವರಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು, ಇಲ್ಲಿ ಟೊಮೊಟೊ ಎಲ್ಲ ತೆಗೆದು ತೆಗೆದು ಮೇಲೆ ಹಾಕ್ತಿದ್ದಾಳೆ, ಕೆಳಗೆ ಬಿದ್ದಿರುವಂಥ ಟೊಮೊಟೊ ಎಲ್ಲ. ಅವಳು ಮತ್ತೆ ಏನು ಮಾಡ್ತಿದ್ದಾಳೆ, ಅಲ್ಲಿರುವಂಥ ಟೊಮೊಟೊ ಎಲ್ಲ ತೆಗೆದು ಬ್ಯಾಗಿಗೆ ಹಾಕೋಕೆ ಬರ್ತಾ ಇದ್ದಾಳೆ. ಹಾಗೆ ಮತ್ತೆ ಇಲ್ಲೇ ಒಂದು ಸ್ವಲ್ಪ ಸೊಪ್ಪೆಲ್ಲ ತೊಗೊಂಡ್ವಿ. ಆ ಸೊಪ್ಪು ಮಾರಾಕ ನಮ್ಮ ಮನೆಯವರಿಗೆ ಒಂದು ಸ್ವಲ್ಪ ಗೊತ್ತಿರೋರೇ ಅವರು. ಅಲ್ಲೆಲ್ಲ ಸೊಪ್ಪೆಲ್ಲ ತಗೊಂಡು ಇನ್ನೇನು ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣ ಮಕ್ಕಳು ನಮ್ಮ ಅತ್ತೆ ಮನೆಗೆ ಹೋಗಿದ್ರು, ಅಲ್ಲೇ ಬಿಟ್ಟಿದ್ರು ನಮ್ಮ ತಂಗಿ ಕರ್ಕೊಂಡು ಹೋಗಿ. ಇನ್ನೇನು ತರಕಾರಿ ಎಲ್ಲ ನಾನೇ ಎತ್ತಿಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ತೆಗ್ದಿಡ್ತಾ ಇದ್ದೆ. ಅಷ್ಟರೊಳಗೆ ಮಕ್ಕಳು ಬಂದರು. ಮಕ್ಕಳು ಒಂದು ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತಾ ಇರ್ತಾರೆ. ಇಷ್ಟೇ ನೋಡಿ ಇವತ್ತು ಸಂಡೇ ವ್ಲಾಗು. ನಿಮ್ದು ಯಾವ ಥರ ಹೋಯಿತು ಸಂಡೇ ಅಂತೇಳ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡೋದು ಮರಿಬೇಡಿ. ಅದೇ ರೀತಿ ನಮ್ಮ ಚಾನಲ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you all.